Hi friends, welcome back to my channel. Aadhar card ಇರುವಂಥವರು ಪ್ರತಿಯೊಬ್ಬರು ಕೂಡ ವೀಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಯಾಕಂದರೆ ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವ ಮಾಹಿತಿ ಆಗಿರುತ್ತೆ. ನೀವೇನಾದರೂ ಈ ವಿಡಿಯೋ ನೋಡಲಿಲ್ಲ ಅಂತಂದರೆ ಇನ್ನು ಎರಡು ದಿನದಲ್ಲಿ ನಿಮ್ಮ ಆಧಾರ್ ಕಾರ್ಡು ಕೂಡ ಕ್ಯಾನ್ಸಲ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ಈಗಿನ ದಿನಗಳಲ್ಲಿ ಆಧಾರ್ ಕಾರ್ಡ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನಿಮಗೆ ಗೊತ್ತೇ ಇರುತ್ತೆ. ಇವಾಗ ಎಲ್ಲೇ ಹೋದ್ರೂ ಕೂಡ ನೀವು ಆಧಾರ್ ಕಾರ್ಡನ್ನ ಕೇಳೇ ಕೇಳ್ತಾರೆ. ಅಡ್ರೆಸ್ ಪ್ರೂಫ್ ಆಗಲಿ ಅಥವಾ ಪ್ರತಿಯೊಂದಕ್ಕೂ ಆಧಾರ್ ಕಾರ್ಡು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಇವಾಗ ನೀವೇ ನೋಡ್ಬೋದು, ಅನ್ನಭಾಗ್ಯ ಯೋಜನೆ ಹಣ ಪಡೆಯೋದಕ್ಕಾಗಲಿ, ಗೃಹಲಕ್ಷ್ಮಿ ಯೋಜನೆ ಹಣ ಪಡೆಯೋದಕ್ಕಾಗಲಿ, ಅಥವಾ ಗೌರ್ಮೆಂಟಿಂದ ಯಾವುದೇ ರೀತಿ ಸ್ಕೀಮಿಂದ ಸಿಗುವಂಥ ಫ್ರೀಯಾಗಿ ಸಿಗುವಂಥ ಹಣಗಳನ್ನ ಪಡೆಯೋದಕ್ಕೆ ಆಧಾರ್ ಕಾರ್ಡು ತುಂಬಾ ಇಂಪಾರ್ಟೆಂಟು. ಸೊ ಹಾಗಾಗಿ ಆಧಾರ್ ಕಾರ್ಡ್ ಇರುವ ಪ್ರತಿಯೊಬ್ಬರು ಕೂಡ ವೀಡಿಯೋನ ನೋಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಈಗ ಆಧಾರ್ ಕಾರ್ಡ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ ನಿಮಗೂ ಕೂಡ ಗೊತ್ತೇ ಇರುತ್ತೆ. ಇವಾಗ ಎಲ್ಲೇ ಹೋದರೂ ಒಂದು ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡಿಸ್ಬೇಕು ಅಂತಂದ್ರೂ ಕೂಡ ಇಂಪಾರ್ಟೆಂಟಾಗಿ ಆಧಾರ್ ಕಾರ್ಡನ್ನೇ ಕೇಳ್ತಾರೆ. ಅಥವಾ ನೀವು ಗೌರ್ಮೆಂಟಿಂದ ಯಾವುದಾದ್ರೂ ಸ್ಕೀಮ್ ಪಡಿತೀರಾ, ಅಥವಾ ನೀವೇನಾದರೂ ಗೌರ್ಮೆಂಟ್ ಜಾಬಿಗೆ ಅಪ್ಲೈ ಮಾಡ್ತೀರಾ ಅಂದರೂ ಕೂಡ ಆಧಾರ್ ಕಾರ್ಡ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಇವಾಗ ಅದ್ರ ಬಗ್ಗೆ ಸಾಕಷ್ಟು ಸರಿ ಕೇಂದ್ರ ಸರ್ಕಾರನೂ ಕೂಡ ಅಪ್ಡೇಟ್ ಮಾಡಿಸ್ಬೇಕಂತ ಹೇಳಿದರು, ರಾಜ್ಯ ಸರ್ಕಾರದಿಂದನೂ ಕೂಡ ಹೇಳಿದರು. ಇನ್ನೂ ಕೂಡ ತುಂಬ ಜನ ಅಪ್ಡೇಟ್ ಮಾಡಿಸಿಲ್ಲಂತೆ. ಇವಾಗ ಯಾರೆಲ್ಲ ಅಪ್ಡೇಟ್ ಮಾಡಿಸ್ಬೇಕಂತ ಮೊದಲನೇದಾಗಿ ತಿಳ್ಕೊಳ್ಳೋಣ. ನಿಮ್ಮ ಆಧಾರ್ ಕಾರ್ಡ್ ಏನಾದರೂ ಮಾಡಿಸಿ ಹತ್ತು ವರ್ಷ ಆಗಿದೆ, ಹತ್ತು ವರ್ಷದಿಂದ ನೀವು ಒಂದು ಸಿಂಗಲ್ ಏನು ಅಪ್ಡೇಟು ಕೂಡ ಮಾಡಿಸಿಲ್ಲ. ಇವಾಗ ಒಂದು ಮೊಬೈಲ್ ನಂಬರ್ ಚೇಂಜ್ ಮಾಡಿಸೋದಾಗಲಿ, ಅಡ್ರೆಸ್ ಚೇಂಜ್ ಮಾಡಿಸೋದಾಗಲಿ ಏನೂ ಮಾಡಿಲ್ಲ. ನಾವು ಯಾವಾಗ ಮಾಡಿಸಿದ್ವಿ ಆವಾಗಿಂದನೂ ಕೂಡ ಕರೆಕ್ಟಾಗಿ ಹಾಗೆ ಇಟ್ಟಿದ್ದೀವಿ. ನಾವು ಯಾವ ಮೊಬೈಲ್ ನಂಬರು ಕೂಡ ಚೇಂಜ್ ಮಾಡಿಲ್ಲ, ಅಥವಾ ಅಡ್ರೆಸ್ಸು ಕೂಡ ಚೇಂಜ್ ಮಾಡಿಲ್ಲ, ಏನೂ ಕೂಡ ಚೇಂಜ್ ಮಾಡಿಲ್ಲ. ನಾವು ಹಾಗೆ ಮಾಡಿಸಿಟ್ಕೊಂಡಿದ್ದೀವಿ ಅಂತ ಅನ್ನೋರೆಲ್ಲರೂ ಕೂಡ ಹತ್ತು ವರ್ಷಕ್ಕಿಂತ ಹಿಂದೆ, ಅಂದರೆ ಇವಾಗ ಹನ್ನೊಂದನೇ ವರ್ಷ ಆಗಿದೆ ಅಂತ ಅನ್ನೋರು ಇವಾಗ ಹೋಗಿ ನಿಮ್ಮ ಆಧಾರ್ ಕಾರ್ಡಿಗೆ ತಂಬನ್ನ ಎಲ್ಲ ಕೊಟ್ಬಿಟ್ಟು ಅಪ್ಡೇಟ್ನ ಮಾಡಿಸಿ ಬರಬೇಕಾಗುತ್ತೆ ಅಷ್ಟೇ. ಬೇರೆ ನೀವು ಅಲ್ಲಿ ಏನು ಚೇಂಜಸ್ ಮಾಡಿಸ್ಬೇಕನ್ನೋದೇನಿಲ್ಲ, ಜಸ್ಟ್ ಅಪ್ಡೇಟ್ನ ಮಾಡಿಸ್ಬೋದು. ನಿಮ್ಮ ತಮ್ಮ ಇಂಪ್ರೆಷನ್ ಕೊಟ್ಟು ಅಪ್ಡೇಟ್ನ ಮಾಡಿಸಿದರೆ ನಿಮ್ಮ ಆಧಾರ್ ಕಾರ್ಡು ಕೂಡ ಅಪ್ಡೇಟ್ ಆಗುತ್ತೆ. ಈ ಅಪ್ಡೇಟ್ ಮಾಡಿಸೋದಕ್ಕೆ ಇನ್ನು ಎರಡೇ ದಿನ ಮಾತ್ರ ಅವಕಾಶ ಕೊಟ್ಟಿದ್ದಾರೆ. ಅಂತಂದರೆ ಇದೇ ತಿಂಗಳು ಮಾರ್ಚ್ ಹದಿನಾಲ್ಕನೇ ತಾರೀಕುವರೆಗೂ ಮಾತ್ರನೇ ಟೈಮ್ ಕೊಟ್ಟಿದೆ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ. ನೀವು ನೋಡಿರ್ಬೋದು, ಈ ಹಿಂದೆ ಅದು ಪ್ಯಾನ್ ಕಾರ್ಡಿಗೂ ಕೂಡ ಆಧಾರ್ ಲಿಂಕ್ ಮಾಡಿಸೋದಕ್ಕೆ ಹೇಳಿದರು. ತುಂಬ ಜನ ಮಾಡಿಸ್ಕೊಂಡೇ ಇರಲಿಲ್ಲ. ಲಾಸ್ಟ್ ಮೂಮೆಂಟಲ್ಲಿ ಏನಾಯಿತು ಅಂದರೆ ಅಂದರೆ ಫೈನ್ ಕಟ್ಟಿ ಎಲ್ಲರೂ ಕೂಡ ಮಾಡಿಸ್ಕೊಂಡ್ರು. ಇಲ್ಲ ಅಂದರೆ ನಿಮ್ಮ ಪ್ಯಾನ್ ಕಾರ್ಡು ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳಿದರು. ಇವಾಗ ಪ್ಯಾನ್ ಕಾರ್ಡು ಕೂಡ ಬ್ಯಾಂಕಿಂಗ್ ಸೆಕ್ಟರ್ಗಳಲ್ಲಿ ಹೋದರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಾಗಾಗಿ ಅದೇ ರೀತಿ ಮುಂದೆ ಬರ್ಬೋದು. ಹದಿನಾಲ್ಕನೇ ತಾರೀಕು ನಂತರ ನೀವು ಆಧಾರ್ ಕಾರ್ಡು ಅಪ್ಡೇಟ್ ಮಾಡಿಸೋದಕ್ಕೂ ಕೂಡ ಒಂದು ಸಾವಿರ ರೂಪಾಯಿನ ಫೈನ್ ಕಟ್ಟಿ ಮಾಡಿಸೋ ರೀತಿ ಆದರೂ ಆಗ್ಬೋದು, ಅಥವಾ ಕ್ಯಾನ್ಸಲ್ಲು ಕೂಡ ಆಗ್ಬೋದು. ಇನ್ನು ಸರ್ಕಾರ ಅದ್ರ ಬಗ್ಗೆ ಡಿಸೈಡ್ ಮಾಡಿಲ್ಲ. ಸೊ ಈಗ ಅಪ್ಡೇಟ್ ಮಾಡಿಸೋದಕ್ಕೆ ಹದಿನಾಲ್ಕನೇ ತಾರೀಕು ಲಾಸ್ಟ್ ಡೇಟನ್ನ ಕೊಟ್ಟಿದ್ದಾರೆ. ಇನ್ನು ಕೇವಲ ಎರಡು ಮೂರು ದಿನ ಇದೆ ಅಷ್ಟೇ. ವಿಡಿಯೋ ನೋಡ್ತಿರೋವಂಥವ್ರು ಎಲ್ಲರೂ ಕೂಡ ಬೇಗ ಅಪ್ಡೇಟ್ ಮಾಡಿಸಿ. ನೀವು ಪುರುಷರಾಗಿರಲಿ, ಮಹಿಳೆಯರಾಗಿರಲಿ, ಅಥವಾ ನೀವು ಯಾರೇ ಆಗಿದ್ದರೂ ಕೂಡ, ಈವನ್ ಕಾಲೇಜ್ಗೆ ಹೋಗ್ತಿರೋ ಅಂಥವ್ರು ಯಾರೇ ಆಗಿದ್ದರೂ ಕೂಡ ಎಲ್ಲರೂ ಕೂಡ ಕಂಪಲ್ಸರಿಯಾಗಿ ಅಪ್ಡೇಟ್ನ ಮಾಡಿಸ್ಲೇಬೇಕಾಗಿರುತ್ತೆ. ಇವಾಗ ನೀವು ಅಪ್ಡೇಟ್ ಮಾಡಿಸೋದಕ್ಕೆ ಎಲ್ಲಿ ಹೋಗ್ಬೇಕಂತಂದರೆ ನೀವು ಕರ್ನಾಟಕವನ್ನು, ಬೆಂಗಳೂರನ್ನು, ಗ್ರಾಮವನ್ನು, ಬಾಪೂಜಿ ಸೇವಾ ಕೇಂದ್ರ ಎಲ್ಲಿ ಬೇಕಾದರೂ ಹೋಗಿ ನೀವು ಅಪ್ಡೇಟನ್ನು ಮಾಡಿಸ್ಬೋದು. ಅಥವಾ ಆಧಾರ್ ಸೇವಾ ಕೇಂದ್ರಗಳಿರುತ್ತಲ್ವ, ಅಲ್ಲೂ ಕೂಡ ಹೋಗಿ ಮಾಡಿಸ್ಬೋದು. ನೀವು ಕರ್ನಾಟಕವನ್ನು, ಬೆಂಗಳೂರು ಇಲ್ಲಿ ಹೋದರೆ ಫ್ರೀಯಾಗಿ ಮಾಡಿಕೊಡ್ತಾರೆ. ಅಥವಾ ಸೈಬರ್ ಸೆಂಟ್ರುಗಳಲ್ಲಿ ಆಧಾರ್ ಸೇವಾ ಕೇಂದ್ರಗಳಿಗೆ ಹೋಗಿ ಮಾಡಿಸ್ತೀರಾ ಅಂತಂದರೆ ಒಂದು ಐನೂ ಐವತ್ತು ರೂಪಾಯಿನೋ ನೂರು ರೂಪಾಯಿ ಒಳಗಡೆನೆ ಚಾರ್ಜನ್ನ ತೊಗೊಂಡು ಮಾಡಿಕೊಡ್ತಾರೆ. ಇವಾಗ ನೀವು ಯಾವುದೇ ರೀತಿ ಹಣ ಪಡೆಯೋದಕ್ಕೂ ನೀವು Aadhar Card ಕೊಡಲೇಬೇಕು. ಇವಾಗ ಗೃಹಲಕ್ಷ್ಮಿ ಹಣನೂ ಕೂಡ ಕ್ಯಾನ್ಸಲ್ ಆಗುತ್ತೆ. ನೀವು ಮಾಡಿಸ್ಲಿಲ್ಲ ಅಂದರೆ ಗೃಹಲಕ್ಷ್ಮಿ ಹಣ ಬರೋದಿಲ್ಲ, ಅನ್ನಭಾಗ್ಯ ಹಣ ಬರೋದಿಲ್ಲ, ಇವಾಗ ಬ್ಯಾಂಕ್ ಅಕೌಂಟೇ ಕ್ಲೋಸ್ ಆಗುತ್ತೆ. ಈಗ Aadhar Card ಇಲ್ಲ ಅಂತಂದರೆ ಏನೂ ಕೂಡ ಆಗೋದಿಲ್ಲ. ಸೊ ಹಾಗಾಗಿ Aadhar Card ಅನ್ನೋದು ಅಷ್ಟು ಇಂಪಾರ್ಟೆಂಟ್ ಆಗಿದೆ. ಎಲ್ಲರೂ ಕೂಡ ಈಗಲೇ ಹೋಗಿ ಆಧಾರ್ ಕಾರ್ಡನ್ನ ಅಪ್ಡೇಟ್ನ ಮಾಡಿಸ್ಕೊಳ್ಳಿ. ಇನ್ನೂ ಕೂಡ ತುಂಬ ಜನಕ್ಕೆ ಗೊತ್ತಿಲ್ಲ. ಈ ಪ್ಯಾನ್ ಕಾರ್ಡು ಕೂಡ ಇದೇ ರೀತಿ ಆಯಿತು. ಲಾಸ್ಟ್ ಮೂಮೆಂಟಲ್ಲಿ ತುಂಬ ಜನಕ್ಕೆ ಗೊತ್ತಾಯಿತು, ಪಾಪ ಎಲ್ಲರೂ ಫೈನ್ ಕಟ್ಟಿ ಕೂಡ ಮಾಡಿಸ್ಕೊಂಡ್ರು. ಸೊ ಹಾಗಾಗಬಾರ್ದು. ಇನ್ನು ಎರಡು ಮೂರು ದಿನ ಟೈಮ್ ಇದೆ, ಅಷ್ಟರಲ್ಲಿ ನೀವು ಹೋಗಿ ಮಾಡಿಸ್ಕೋಬೋದು. ಇದಕ್ಕೇನು ಕ್ಯೂ ಹಚ್ಚಿ ಏನು ಮಾಡಿಸ್ಕೊಳ್ಳೋ ಹಾಗೇನಿಲ್ಲ. ಆಧಾರ್ ಸೇವಾ ಸೆಂಟ್ರ್ಗಳಿಗೆ ಹೋದರೂ ಕೂಡ ಅಲ್ಲಿ ಫ್ರೀಯಾಗಿ, ಅಲ್ಲಿ ಒಂದು ಐವತ್ತು ನೂರು ರೂಪಾಯಿನ ಕೊಟ್ಟರೆ ಅಲ್ಲೂ ಕೂಡ ಮಾಡಿಕೊಡ್ತಾರೆ. ಬೆಂಗಳೂರು ಒನ್ ಕರ್ನಾಟಕ ಒನ್ ಹೋದರೆ ನೀವು ಫ್ರೀಯಾಗಿ ಮಾಡಿಸ್ಕೋಬೋದಾಗಿರುತ್ತೆ. ನೀವು ಇವಾಗ ಆಧಾರ್ ಕಾರ್ಡನ್ನ ಹೇಗೆ ಅಪ್ಡೇಟ್ ಮಾಡಿಸ್ಬೇಕು ಅಂತಂದರೆ, ನಾವು ಯಾವಾಗ ಮಾಡಿಸಿದ್ದೀವಿ ಅಂತ ಹೇಗೆ ಕಂಡುಹಿಡಿಯೋದು ಅಂತ ನೀವು ಕೇಳೋದಾದರೆ, ಅಲ್ಲಿ ಮೇಲೆ ಗ್ರೀನ್ ಕಲರ್ ಲೈನ್ ಕಾಣುತ್ತಲ್ವ, ಅದ್ರ ಕೆಳಗಡೆ ನೀವು ಆಧಾರ್ ಕಾರ್ಡನ್ನ ಯಾವಾಗ ಮಾಡಿಸಿರ್ತೀರ ಅದ್ರ ಡೇಟನ್ನು ಹಾಕಿರ್ತಾರೆ. ಅಂದರೆ ನೀವು Aadhar Card ಯಾವಾಗ ತೊಗೊಂಡಿರ್ತೀರ ಆ ಇಯರು ಆ ಡೇಟು ಕೂಡ ಅಲ್ಲಿ ಮೆನ್ಷನ್ ಆಗಿರುತ್ತೆ. ಆ ಡೇಟನ್ನು ನೋಡ್ಕೊಳ್ಳಿ. ಅಥವಾ ನೀವು ಮಧ್ಯದಲ್ಲಿ ಏನಾದರೂ ಅಪ್ಡೇಟನ್ನು ಮಾಡಿಸಿದ್ದೀರಾ ಅಂದರೆ ಈ ಬಾರ್ಕೋಡ್ ಇದೆ ಅಲ್ವ, ಅದರ ಆಪೋಸಿಟ್ ಸೈಡಲ್ಲೇ ನೀವು ಯಾವ ಡೇಟಲ್ಲಿ ಮತ್ತೆ ಅಪ್ಡೇಟ್ ಮಾಡಿಸಿದ್ದೀರಾ, ಆಧಾರ್ ಕಾರ್ಡನ್ನ ಏನಾದರೂ ಚೇಂಜಸ್ ಮಾಡ್ಸಿದ್ದೀರಾ, ಆ ಡೇಟು ಕೂಡ ಅಲ್ಲಿ ಮೆನ್ಷನ್ ಆಗಿರುತ್ತೆ. ಅಲ್ಲಿ ನೋಡ್ಕೊಳ್ಳಿ. ಏನಾದರೂ ಟೆನ್ ಇಯರ್ಸ್ ಒಳಗೆ ಏನಾದರೂ ನಿಮ್ಮದು ಅಪ್ಡೇಟ್ ಆಗಿದೆ ಅಂತಂದರೆ ಏನು ಮ ವರಿ ಮಾಡ್ಕೋಬೇಡಿ, ನಿಮ್ಮದು ಏನು ಕಾರ್ಡ ಕ್ಯಾನ್ಸಲ್ ಆಗೋಲ್ಲ ಮತ್ತು ಯಾವುದೇ ರೀತಿ ಫೈನ್ ಕಟ್ ಆಗಿರಲ್ಲ. ನೀವು ಯಾವಾಗ ಮಾಡಿಸಿದ್ದೀರಾ ಅದು ಹತ್ತು ವರ್ಷ ಆಗೋಗಿದೆ, ನೀವು ಇನ್ನೂ ಏನೂ ಕೂಡ ಅಪ್ಡೇಟ್ ಮಾಡಿಸಿಲ್ಲ ಅನ್ನೋರು ಈ ಕೂಡಲೇ ಹೋಗಿ ಅಪ್ಡೇಟ್ನ ಮಾಡಿಸ್ಬೇಕಾಗುತ್ತೆ. ಈ ರೀತಿಯಾಗಿ ಚೆಕ್ ಮಾಡಿಕೊಂಡು ನೀವು ಅಪ್ಡೇಟನ್ನು ಮಾಡಿಸ್ಕೊಳ್ಳಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಈ ಮಾಹಿತಿಯಿಂದ ಸ್ವಲ್ಪನಾದರೂ ಉಪಯುಕ್ತ ಆಗಿದೆ ಅಂತ ಅನ್ಕೋತೀನಿ. ಹಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಏನೇ ಡೌಟ್ಸ್ ಇದ್ದರೂ ಕೂಡ ಪ್ಲೀಸ್ ಕಮೆಂಟ್ ಮಾಡಿ.